ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ಪರಿಚಯಿಸುತ್ತಿರುವುದು ಬೆಂಗಳೂರಿನ 32 ವರ್ಷದ ಅನುಷರವರ ಪ್ರೊಫೈಲ್ ಆಗಿದೆ. ಇವರು BCom ಪದವೀಧರ. ಈಗ ಒಂದು ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಮ್ಯಾನೇಜರ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಅನುಷಾ ಸ್ವಭಾವತಃ ಮೌಲ್ಯ ಆಗಿದ್ದರು ತಮ್ಮ ಕುಟುಂಬ ಮತ್ತು ತಮ್ಮ ಸುತ್ತಮುತ್ತ ಇರುವವರಿಗೆ ತುಂಬ ಕಾಳಜಿಯನ್ನು ತೋರಿಸುವ ವ್ಯಕ್ತಿ ಕೂಡ ಹೌದು. ಜೀವನದಲ್ಲಿ ಹಲವು ಕಷ್ಟಗಳನ್ನು ಎದುರಿಸಿ ಇವತ್ತು ಸ್ವತಃ ತನ್ನ ಕಾಲಿನಲ್ಲಿ ನಿಂತಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಅಂದರೆ, ಇವರು ಬಯಸುತ್ತಿರುವುದು ಸರಳ ಜೀವನವನ್ನು ನಡೆಸುವ, ಕುಟುಂಬಕ್ಕೆ ಆದ್ಯತೆಯನ್ನು ಕೊಡುವ ಪ್ರಾಮಾಣಿಕ ವ್ಯಕ್ತಿಯಾಗಿರಬೇಕು ಎಂದು ಅನುಷರವರು ಕೇಳಿಕೊಂಡಿದ್ದಾರೆ. ಅವರಿಗೆ ಹಣ, ಆಸ್ತಿ ಪಾಸ್ತಿಗಳಿಗಿಂತ ಮನಸ್ಸಿನ ಒಡನಾಟ ಮತ್ತು ಭದ್ರತೆ ಮುಖ್ಯ ಎಂದು ಕೂಡ ಹೇಳಿದ್ದಾರೆ. ತಾಳ್ಮೆ, ಪ್ರೀತಿ, ಅರ್ಥ ಮಾಡಿಕೊಳ್ಳುವ ಗುಣ ಇರುವವರೇ ಅವರಿಗೆ ತಕ್ಕವರಾಗಿದ್ದಾರೆ ಎಂದು ಕೂಡ ಇವರು ಹೇಳುತ್ತಾರೆ. ಅದಕ್ಕಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಅನುಷರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಅನುಷರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಅನುಷರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡಿದ್ರೆ ಅನುಷರವರಿಗೆ ಕುಕ್ಕಿಂಗ್ ತುಂಬ ಇಷ್ಟವಾಗಿದೆ. ಪುಸ್ತಕವನ್ನು ಓದುವುದು, ಹಾಗೆ ಡೆವೋಷನಲ್ ಸಾಂಗನ್ನು ಕೇಳುವುದು, ಟ್ರಾವೆಲ್ ಮಾಡುವುದು ಇವರ ಮುಖ್ಯ ಹವ್ಯಾಸವಾಗಿದೆ. ಹಾಗೆ ಇವರು ಸ್ವಭಾವತಃ ದಯಾಳು, ಎಲ್ಲರಿಗೂ ಸಹಾಯವನ್ನು ಮಾಡೋದು ಇಷ್ಟವನ್ನು ಕೂಡ ಪಡುತ್ತಾರೆ. ಕೋಪ ಬರುವುದೇ ತುಂಬ ಕಡಿಮೆ ಎಂದು ಕೂಡ ಹೇಳಲಾಗ್ತಿದೆ. ಸ್ನೇಹದಲ್ಲಿ ನಿಷ್ಠೆ, ಪ್ರೀತಿಯಲ್ಲಿ ಆಳತೆ, ಇದು ಅವರ ಜೀವನದ ಮಂತ್ರ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ, ಹಿಂದೆ ಮದುವೆಯಾಗಿದ್ದ ಅನುಷಾ ಕೆಲವೇ ವರ್ಷಗಳಲ್ಲಿ ವಿಚ್ಛೇದನವನ್ನು ಅನುಭವಿಸಿದರು. ಅದು ಅವರ ಜೀವನಕ್ಕೆ ತುಂಬ ನೋವು ತಂದರೂ ಅವರು ಹತಾಶರಾಗದೆ ಕೆಲಸವನ್ನು ಹಿಡಿದು ಸ್ವತಂತ್ರರಾದರು. ಸಮಾಜದ ಮಾತು, ಜನರ ಟೀಕೆ ಎಲ್ಲವನ್ನ ಸಹಿಸಿಕೊಂಡು ಇವತ್ತು ಹೊಸ ಜೀವನವನ್ನು ಎದುರಿಸಲು ಸಿದ್ಧಳಾಗಿದ್ದಾಳೆ ಎಂದು ಕೂಡ ಹೇಳಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಅವರ ಪ್ರಕಾರ ಮದುವೆ ಎಂದರೆ ಕೇವಲ ಇಬ್ಬರ ಸಂಗಮವಲ್ಲ, ಅದು ಎರಡು ಕುಟುಂಬಗಳ ಒಕ್ಕೂಟ ಎಂದು ನಂಬುತ್ತಾರೆ. ಪ್ರೀತಿ, ತಾಳ್ಮೆ, ಗೌರವ ಇದ್ದರೆ ಜೀವನ ಸುಂದರವಾಗುತ್ತದೆ ಎಂದು ಕೂಡ ಇವರು ನಂಬುತ್ತಿದ್ದಾರೆ. ಮದುವೆ ಅಂದರೆ ಜೀವನದ ಹೊಸ ಅಧ್ಯಾಯ, ಅದನ್ನು ನಗುತ್ತಾ ಬರೆಯೋಣ ಎಂಬ ದೃಢ ನಿಲುವನ್ನು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರ, ಅನುಷರವರ ಕತೆ ಕೇಳಿ ನಿಮಗೆ ಹೆಂಗನಿಸುತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ನಿಜವಾಗಿಯೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಅನುಷರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.